ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ.
ಸರ್, TATA Tipper ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2009 ರೀ.
ಓನರು?
ಆರು ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಮುಗ್ದೈತೆ ರೀ, ಫ್ರೆಶ್ ಕಟ್ಟಿ ಕೊಡ್ತೀವಿ ರೀ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ಓಡಿದೆ ರೀ, ಅದು ಮೀಟ್ರ್ ಇದಾಗಿದೆ ರೀ.
ಮೀಟರ್ ಆಗಿದೆಯಾ?
ಹ್ಞೂ ರೀ.
Tyre condition?
Tyre ನಾಲ್ಕು ರಿಮೋಡು, ಎರಡು ಕೇಸಿಂಗು.
ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಕಂಡೀಷನ್ ಐತ್ರಿ.
ಇಲ್ಲ ಲೊಕೇಶನ್ ಗಾಡಿ?
ಇದು ಲೋಕಾಪುರ ಸರ್.
ಲೋಕಾಪುರ್.
ಹಾಂ ರೀ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಇದು 10.5 ರೀ.
10.5 ಟನ್ ಹಾಕ್ಬೋದಾ?
ಹಾಂ ರೀ.
ಮೈಲೇಜ್ ಎಷ್ಟು ಕೊಡ್ತದೆ?
3.5ರಿಂದ 4 ಕೊಡುತ್ತೆ ರೀ.
3.5ರಿಂದ 4.
ಹಾಂ ರೀ.
ಟಾಟಾ ಟ್ರಕ್ ಅಲ್ಲ ಇದು?
TATA Tipper.
TATA Tipper. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ ರೀ. 5.5 ಹೇಳಿದೇನೆ ರೀ. ಇನ್ಸೂರೆನ್ಸ್ ಎಲ್ಲ ಕಟ್ಟಿ ಕೊಡ್ತೇನೆ ರೀ, 5ರ ತನಕ ಆಗ್ತದೆ ರೀ. ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಇನ್ನೊಂದು 10,000 ಕಡಿಮೆ ಮಾಡಿಸ್ಕೊಡ್ರಿ.
ಒಂದು 5 ಲಕ್ಷ ಹೇಳ್ತಿದ್ದೀರಾ?
5.5 ಹೇಳಿದೇನೆ ರೀ.
ಹಾಂ.
ನಿಮ್ಮ ಚಾನಲ್ ಮುಖಾಂತರ ಬಂದ್ರೆ ಇನ್ನೊಂದು 10,000 ಕಡಿಮೆ ಮಾಡಿಕೊಡೋಣ ರೀ.
ಒಂದು 5.40 ಕೊಡ್ತೀರಾ?
5ರ ತನಕ ಕೊಡ್ತೇನೆ ರೀ.
ಒಂದು 5 ಲಕ್ಷ?
ಹಾಂ ರೀ.
5 ಲಕ್ಷ ಫೈನಲ್ ಅಣ್ಣ?
ಹಾಂ, ಇನ್ನಟ್ಟು ಬಂದರೆ ಇನ್ನೊಂದು 5-10 ಸಾವಿರ ಕಡಿಮೆ ಮಾಡಿಕೊಡೋಣ.
ಒಂದು 5,000 ಬಿಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹಾಂ, ನಿಮ್ಮ ಚಾನಲ್ ಮುಖಾಂತರ ಬಂದರೆ.
ಹ್ಞೂ, ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay.